ಮಹಾನಗರ ಪಾಲಿಕೆ ನೀಡಿದ ಒಂದು ವಾರದ ಅಂತಿಮ ಗಡುವನ್ನು ಲೆಕ್ಕಿಸದೆ ಕಟ್ಟಿನಕೆರೆ ಮಾರ್ಕೆಟ್ ರಸ್ತೆಯಲ್ಲಿ ಅನಧಿಕೃತವಾಗಿ ರಸ್ತೆ ಜಾಗವನ್ನ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ನಡೆಸ್ತಾ ಇರುವ ವ್ಯಾಪಾರಿಗಳ ವಿರುದ್ಧ ಈಗಾಗಲೇ ಒಂದು ವಾರದ ಎಚ್ಚರಿಕೆಯನ್ನ ನೀಡಿ ತೆರವಿಗೆ ಮುಂದಾದ ವ್ಯಾಪಾರಸ್ಥರ ಮನವಿಗೆ ಇನ್ನು ಎಂಟು ದಿನಗಳ ಕಾಲ ಗಡುವು ನೀಡಿದ ಪಾಲಿಕೆ ಅಧಿಕಾರಿಗಳು ಪಾಲಿಸದಿದ್ದರೆ ಮುಂದೆ ಕಠಿಣ ಆಡಳಿತ ಕ್ರಮಕ್ಕೆ ಮುಂದಾಗುವುದಾಗಿ ಎಚ್ಚರಿಕೆಯನ್ನ ನೀಡಿದರು. ಸಾರ್ವಜನಿಕ ರಸ್ತೆಗಳಲ್ಲಿ ಅನಧಿಕೃತವಾಗಿ ಸ್ಥಾಪಿಸಿರುವ ಅಂಗಡಿಗಳಿಂದ ಸಾರ್ವಜನಿಕ ಓಡಾಟಕ್ಕೆ ತೀವ್ರ ಅಡಚಣೆ ಉಂಟಾಗ್ತಾ ಇದೆ. ಕಟ್ಟಿನಕೆರೆ ಮಾರ್ಕೆಟ್ ರಸ್ತೆಯಲ್ಲಿನ ಅನಧಿಕೃತ ಒತ್ತುವರಿಗಳಿಗೆ ಈಗಾಗಲೇ ಕಾಲಾವಕಾಶ ನೀಡಲಾಗಿದ್ದು, ಮಾನವೀಯ ಕಾರಣಕ್ಕೆ ಅಂತಿಮವಾಗಿ ಎಂಟು ದಿನಗಳ ಗಡುವು ನೀಡಲಾಗಿದೆ. ಮುಂದಿನ ಮಂಗಳವಾರದೊಳಗೆ ಸ್ವಯಂ ತೆರವು ಮಾಡದಿದ್ದರೆ ಯಾವುದೇ ಮುನ್ಸೂಚನೆ ಇಲ್ಲದೆ ಜೆಸಿಬಿಯ ಮೂಲಕ ಡೆಮಾಲಿಷ್ ನಡೆಸಲಾಗುವುದು. ಪೊಲೀಸ್ ಬಲ ಬಳಸಿ ರಸ್ತೆ ಸಂಪೂರ್ಣವಾಗಿ ತೆರವುಗೊಳಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಸಾರ್ವಜನಿಕ ಹಿತಾಸಕ್ತಿಯೇ ಪಾಲಿಕೆಯ ಮೊದಲ ಆದ್ಯತೆ ಎಂದು ಹಾಸನ ಮಹಾನಗರ ಪಾಲಿಕೆ ಎಂಜಿನಿಯರ್ ಕವಿತಾ ಅವರು ಸ್ಪಷ್ಟಪಡಿಸಿದ್ದಾರೆ.
ಹಾಸನ್ ಮಹಾನಗರ ಪಾಲಿಕೆಯಿಂದ ನೀವು ಎಲ್ಲರೂ ನೋಡಿದ್ರಿ, ಲಾಸ್ಟ್ ಒಂದು ವಾರದ ಹಿಂದೆ ಬಂದು ತೆರವುಗೊಳಿಸೋದಕ್ಕೆ ನೋಡಿದ್ವಿ. ಎಲ್ಲ ಫುಟ್ಪಾತು ರಸ್ತೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ವ್ಯಾಪಾರಸ್ಥರು, ಜೊತೆಗೆ ಎಲ್ಲ ಒಂಥರ ಕೊಂಪೆ ಥರ ಮಾಡ್ಕೊಂಡಿದ್ದಾರೆ ಇದನ್ನ. ಇದೊಂದು ಇತಿಹಾಸ ಇರೋವಂಥ ಕಟ್ಟಿನಕೆರೆ ಮಾರ್ಕೆಟು, ಅದನ್ನ ವಿರೂಪಗೊಳಿಸ್ಕೊಂಡಿದ್ದಾರೆ ಇಲ್ಲಿನ ವ್ಯಾಪಾರಸ್ಥರು. ಸೊ ದಯವಿಟ್ಟು ಅವರಿಗೆ ನಾ ಹೇಳ್ತಾ ಇದೀವಿ, ಪದೇ ಪದೇ ಮಹಾನಗರ ಪಾಲಿಕೆ ಬಂದು ನಿಮ್ಮ ಹತ್ರ ನಿಮಗೆ ಟೈಮ್ ಕೊಟ್ಟು ಕೊಟ್ಟು ಹೋಗೋಕ್ಕಾಗಲ್ಲ. ಈಗ ಇವ್ರೇನಿದ್ದಾರೆ ಈ ಮುಖಂಡರು ಇಲ್ಲಿರೋರೆಲ್ಲ ಒಂದು ಕಮಿಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಮಂಗಳವಾರದಷ್ಟರಲ್ಲಿ ತೆಗೆದುಕೊಳ್ತೀವಿ, ಇಲ್ಲ ಮಂಗಳವಾರ ಈ ಬರ ಮಂಗಳವಾರ ಅಷ್ಟರಲ್ಲಿ ಆ ನಾಳೆಗೆ ಎಂಟು ದಿವಸಕ್ಕೆ ಇದೇ ಸಮಯಕ್ಕೆ ಬಂದು ನಮ್ಮ ಯಾರನ್ನು ಕೇಳಬೇಡಿ, ಎಲ್ಲ ನಿಮ್ ಜೆ ಸಿ ಬಿ ತಂದು ತೆರವುಗೊಳಿಸಿ ಅಂತ ಕಮಿಟ್ ಆಗಿದ್ದಾರೆ. ಸೊ ಆ ಕಮಿಟ್ಮೆಂಟ್ನ ಇವಾಗ ನಿಮ್ ಮುಂದೆ ಕೂಡ ಹೇಳ್ತಾ ಇದ್ದಾರೆ. ನಾನು ವ್ಯಾಪಾರಸ್ಥರಿಗೆ ಕಿವಿ ಮಾತು ಹೇಳೋದು, ನೀವು ವ್ಯಾಪಾರ ಮಾಡೋ ಜಾಗ ಅಚ್ಚುಕಟ್ಟಾಗಿರ್ಬೇಕು, ನೀವು ವ್ಯಾಪಾರ ಮಾಡೋ ಜಾಗಕ್ಕೆ ರಸ್ತೆ ಅಪ್ರೋಚ್ ರೋಡ್ಗಳು ಕ್ಲೀನ್ ಆಗಿದ್ರೆ ಅಟ್ಲೀಸ್ಟ್ ಒಂದು ಟೂ ವೀಲರ್ ತಂದು ನಿಲ್ಲಿಸ್ಕೊಳ್ಳೋ ಅಂತ ವ್ಯವಸ್ಥೆ ಇರಬೇಕು. ಹಂಗಿದ್ರೆ ಮಾತ್ರ ಗ್ರಾಹಕರು ನಿಮ್ಮ ಹತ್ರ ಬರ್ತಾರೆ. ಇಲ್ಲ ಅಂತಂದ್ರೆ ಹಾ ಇಲ್ಲ ಅಂತಂದ್ರೆ ಈಗ ಎಲ್ಲಾ ಕಡೆ ರಿಂಗ್ ರೋಡ್ ಫ್ರೀ ಆಗಿದೆ, ಅಲ್ಲಿ ಹಣ್ಣಿನ ಅಂಗಡಿ ತರಕಾರಿ ಅಂಗಡಿ ಇದಾವೆ, R C road, dairy circle, Vijayanagara, ಅಲ್ಲೆಲ್ಲ ಬಡಾವಣೆಗಳಲ್ಲೇ ಯಾಕೆ ಬರ್ತಾರೆ?
ಓಡಾಡಕ್ಕೆ ಆಗಲ್ಲ ಇಲ್ಲಿ. Vijayanagara.
ಈ ಸಂದಿಲ್ ಬಂದು ಆ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಈ ಸಂದಿಗುಂದಿಲಿ ಇಲ್ಲಿ ಹೊಡೆದಾಡ್ಕೊಂಡು ಯಾಕೆ ಗ್ರಾಹಕರು ಬರ್ಬೇಕು? ಗ್ರಾಹಕರನ್ನ ಸೆಳೆಯೋದು ಇಲ್ಲಿ ವ್ಯಾಪಾರಸ್ಥರ ಕೈಯಲ್ಲಿದೆ. ಮಹಾನಗರ ಪಾಲಿಕೆ ಯಾವ ಬಡವರಾಗ್ಲಿ ಶ್ರೀಮಂತರಾಗ್ಲಿ ಆ ತರ ಏನು ಇದು ಮಾಡೋದಿಲ್ಲ. ಯಾರೇ ಆಗಿರ್ಲಿ ಅವರು ಸಾರ್ವಜನಿಕರಿಗೆ ತೊಂದರೆ ಕೊಡ್ದಂಗೆ ವ್ಯಾಪಾರ ಮಾಡ್ಕೋಬೇಕು ಅಷ್ಟೇನೆ. ಇದು ನಮ್ಮ ವಿನಂತಿ ಕೂಡ. ಸುಮ್ನೆ ಎಲ್ಲಾರು ಬಡವ್ರದು ಬಡವರು ಅಂತಾರೆ, ಯಾರು ಒಂದ್ ಆಕ್ಸಿಡೆಂಟ್ ಆಗಿ ಸತ್ರ ಜೀವಕ್ಕೆ ಯಾರಾದ್ರೂ ಬೆಲೆ ಕಟ್ಲಿಕ್ಕೆ ಆಗುತ್ತಾ? ನೀವು ಟ್ರಾಫಿಕ್ ಜಾಮ್ ಮಾಡ್ಕೊಂಡು, ಅಥವಾ ಒಂದ್ ಆಂಬುಲೆನ್ಸ್ ಹೋಗ್ಬೇಕಪ್ಪ ಅರ್ಜೆಂಟಿಗೆ, ನೀವು ಹಿಂಗೆಲ್ಲ ಬ್ಲಾಕ್ ಮಾಡ್ಕೊಂಡ್ರೆ ನಿಮ್ಮಲ್ಲೇ ಯಾರಿಗೋ ಹುಷಾರಿಲ್ದಂಗ ಆಗುತ್ತೆ. ಆಲ್ ಆಫ್ ಎ ಸಡನ್ ಹೆಂಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತೀರಾ ನೀವು? ಅಷ್ಟ್ರೊಳಗಡೆ ಕೂತಿರೋರ್ಗೆ ಇತ್ತೀಚೆಗೆ ಕಾಯಿಲೆ ಯಾವಾಗ ಬರ್ತಾ ಇದೆ ಗೊತ್ತಿಲ್ಲ. ಸೊ ಅದನ್ನ ಇಲ್ಲಿರೋರು ಯೋಚಿಸ್ಬೇಕು, ಆ ಯೋಚಿಸ್ಕೊಂಡು ಸರಿ ಮಾಡ್ಕೋಬೇಕು. ಇಲ್ಲೊಂದು ಇವರೆಲ್ಲ ಹಿರೀಕರು, ಇಲ್ಲಿ ಹಳೆ ಇವರಿದ್ದಾರೆ, ಇವರೆಲ್ಲ ಒಪ್ಕೊಂಡಿದ್ದಾರೆ ಕಮಿಟ್ಮೆಂಟು. ಮಂಗಳವಾರ ನೀವೆಲ್ಲರೂ ಬನ್ನಿ, ಮಂಗಳವಾರ ಇದು ಸ್ವಚ್ಛ ಆಗಿರೋದನ್ನ ಒಂದ್ಸತಿ ನಾವು ಖುಷಿಯಿಂದ ಒಂದ್ ಈ ನಾಳೆಗೆ ಎಂಟು ದಿವ್ಸಕ್ಕೆ, ಹಾ ಇನ್ನ ಎಂಟು ನಾಳೆಗೆ ಎಂಟು ದಿವಸಕ್ಕೆ, ಸಾರಿ
ಯಾವ ಮಂಗಳವಾರ? ಮುಂದಿನ ಮಂಗಳವಾರ, ನೆಕ್ಸ್ಟ್ ಮಂಗಳವಾರ, ನಾಳೆ ನಾಳೆ ಎಂಟು ದಿವಸಕ್ಕೆ. ನಾಳೆ ಮಂಗಳವಾರ
ನಾಳೆ ಮಂಗಳವಾರ, ನಾಳೆ
ನಾಳೆಗೆ ಎಂಟು ದಿವಸಕ್ಕೆ ಬನ್ನಿ ಎಲ್ಲರೂ. ಒಂದ್ ವೇಳೆ ಇವರು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಾವೆಲ್ಲ ಸೇರಿ ಇವ್ರಿಗೊಂದು ಅಪ್ರಿಷಿಯೇಟ್ ಮಾಡೋಣ, ಇಲ್ಲ ಅಂತಂದ್ರೆ ಜೆ ಸಿ ಬಿನಲ್ಲಿ ಇದನ್ನ ನೀವು ನ್ಯೂಸ್ ಮಾಡ್ಕೊಳ್ಳಿ.
ಇವತ್ತು ಜೆ ಸಿ ಬಿ ತಂದ್ರಲ್ಲ, ಏನದು?
J C.
ನಾವು ಮಾರ್ಕೆಟ್ ತರಕಾರಿ ಅಂಗಡಿ.
ನೀವು ಆ ತರಕಾರಿ
ಮೇಡಮ್ ಹೇಳಿದ್ರು, ಒಂದು ವಾರದ ಆಚೆಗೆ ಬಂದಿದ್ರು, ಬಂದವ್ರು ಹೇಳಿದ್ರೆಲ್ಲ ತೆರವುಗೊಳಿಸ್ಬಿಡಿ ಅಂತ. ನಾವು ಅದಕ್ಕೆ ಒಂದು ವಾರ ಟೈಮ್ ತಗೊಂಡಿದ್ದು. ಅದೇನಾಯ್ತು, ಮೊನ್ನೆ ಮುಸ್ಲಿಮ್ಸ್ ಅವ್ರದ್ದು ಹಬ್ಬ ಇತ್ತು, ಮತ್ತೀಗ ನಮಗೆ ಶಿವ ಶಿವರಾತ್ರಿ ಹಬ್ಬ ಇದೆ. ಹಂಗಾಗಿ ಮೇಡಮ್ ಹತ್ರ ಒಂದು ಒಂದು ವಾರ ಎಕ್ಸ್ಟ್ರಾ ಟೈಮ್ ತಗೊಂಡಿದ್ವಿ. ಅವ್ರು ಬರೋದ್ರೊಳಗೆಲ್ಲ ತೆರವುಗೊಳಿಸ್ತೀವಿ, ಯಾವುದೇ ಕಾರಣಕ್ಕೂ ಅಡ್ಡಿ ಮಾಡಲ್ಲ.
ನಿಮ್ಮ ಹೆಸರು? ಸರ್, ಈಗ ಈ ಬಾತ್ರೂಮು ಇಲ್ಲಿ ಶೌಚ ವ್ಯವಸ್ಥೆ ಹಾಸನ ಅಪ್ಗ್ರೇಡ್ ಮಹಾನಗರ ಪಾಲಿಕೆಗೆ ಹೋದ್ರು ಇನ್ನು ನಗರ ನಗರಸಭೆಗಿರೋ ಅಷ್ಟು ಕ್ಲೀ ವ್ಯವಸ್ಥೆ ಇಲ್ಲಿ ಇಲ್ದಂಗೆ ಮಾಡ್ಕೊಂಡಿದ್ದಾರೆ.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ,
ಇಲ್ಲಿ ಹೆಂಗ್ ಓಡಾಡೋಕ್ಕೆ ಆಗಲ್ಲ, ಬೈಕಲ್ಲೆಲ್ಲ ಕಾಲಲ್ಲಿ ನಡ್ಕೊ ಓಡಾಡೋಕ್ಕೂ ಆಗಲ್ಲ ಇಲ್ಲಿ, ಹೆಂಗೆ ಸಾಧ್ಯ ಇದು?
ಇಲ್ಲ ಈಗೆಲ್ಲ ಇದೆಲ್ಲ ತೆಗಿಯೋಕೆ ಹೇಳಿದ್ದೀವಿ, ತೆಗಿಸ್ತೀವಿ ಎಲ್ಲ. ಗೊತ್ತಾಯ್ತು, ಎಲ್ಲ ಕ್ಲೀನ್ ಮಾಡಿಸಿ ನಾವು ಮೇಡಮ್ಮು ಹೇಳಿದಂತೆಗೆ ಅವ್ರಿಗೆ ಬೆಲೆ ಕೊಟ್ಟು ನಾವೆಲ್ಲ ರೆಡಿ ಮಾಡಿಸ್ತೀವಿ. ಎಮ್ ಎಲ್ ಅವರು ಮೇಡಮ್ ಅವ್ರಿಗೆ ಫೋನ್ ಮಾಡಿದರು ಅವ್ರು, ಹಂಗಾಗಿ ನಾವು ಬಾಬಣ್ಣವರು ಎಲ್ಲ ರೆಡಿ ಮಾಡಿಸ್ತೀವಿ.
ಈಗ ನೀವಾಗೆ ಇದು ಮಾಡಕ್ಕೆ ತೀರ್ಮಾನ.
ಹಾಂ, ನಾವು ಹಾಗೆ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀವಿ, ಯಾವುದು ಅಡ್ಡಿ ಮಾಡಲ್ಲ.
ನಿಮ್ಮ ಹೆಸರು?
ಹರೀಶ್ ಅಂತ.